ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಇವತ್ತು ಶ್ರೀ ಸೂರ್ಯದೇವನ ಉಪಾಸನೆ ಮಾಡುವ ದಿನ. ಸ್ವಲ್ಪ ಅದರ ಬಗ್ಗೆ ತಿಳಿದುಕೊಳ್ಳೋಣ ಅಂತ. ಏಹಿ ಸೂರ್ಯ ಸಹಸ್ರಾಂಶೋ ತೇಜೋರಾಶೇ ಜಗತ್ಪತೆ ಅನುಕಂಪಯ ಮಾಂ ಭಕ್ತ್ಯಾ ಗ್ರಹಾಣಾರ್ಘ್ಯಂ ದಿವಾಕರ. ಧ್ಯೇಯಃ ಸದಾ ಸವಿತೃಮಂಡಲಮಧ್ಯವರ್ತಿ ನಾರಾಯಣಃ ಸರಸಿಜಾಸನಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರೀ ಹಿರಣ್ಮಯವಪುಃ ಧೃತಃ ಶಂಖಚಕ್ರಃ. ಈ ಮಂತ್ರವನ್ನು ಉಚ್ಚರಿಸಿ ನಾವು ಸೂರ್ಯನಿಗೆ ಅರ್ಘ್ಯವನ್ನು ನೀಡಬೇಕು ಅಂತ. ಹಾಗೆ ಸೂರ್ಯನನ್ನು ದಿನವೂ ಉಪವಾಸಿಸಬೇಕು, ಆದರೆ ನಾವು ವಿಶೇಷ ದಿವಸದಲ್ಲಿ ವಿಶೇಷವಾಗಿ ಆರಾಧಿಸ್ತೇವೆ. ದಿನವೂ ಅರ್ಘ್ಯವನ್ನು ಕೊಟ್ಟು ನಮಸ್ಕಾರ ಮಾಡಿ ಆರಾಧಿಸಬೇಕು ಅಂತಿದೆ. ರಥಸಪ್ತಮಿಯ ದಿನ ಕೆಲವರು ನೂರ ಎಂಟು ನಮಸ್ಕಾರವನ್ನು, ಸೂರ್ಯ ನಮಸ್ಕಾರವನ್ನು ಮಾಡಿ ಸೂರ್ಯನನ್ನು ಆರಾಧಿಸ್ತಾರೆ. ಹಾಗೆ ನೈವೇದ್ಯವನ್ನು ಮಾಡ್ತಾರೆ. ಸೂರ್ಯ ನು ನಮಸ್ಕಾರ ಪ್ರಿಯನಂತೆ. ಆ ನಮಸ್ಕಾರ ಮಾಡೋದ್ರಿಂದ, ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಸೂರ್ಯನಿಗೆ ಅದರಿಂದ ಏನು ಖುಷಿಯಾಗುತ್ತೋ ಇಲ್ವೋ ಗೊತ್ತಾಗೋದಿಲ್ಲ ನಮಗೆ. ಆದರೆ ನಮ್ಮ ಆರೋಗ್ಯದ ಮೇಲೆ, ನಮ್ಮ ಆಯುಷ್ಯದ ಮೇಲೆ ಅದು ಎಷ್ಟು ಒಳ್ಳೆಯ ಪರಿಣಾಮವನ್ನು ಬೀಳುತ್ತೆ. ಅದಕ್ಕಾಗಿ ಸೂರ್ಯನನ್ನು ಭಗವಂತ ಅಂತ ಕರೆಯೋದು, ಪರಮಾತ್ಮ ಅಂತ ಕರೆಯೋದು. ಅವನು ನಮ್ಮ ಹಿತವನ್ನೇ ಬಯಸುವವ ಅಂತ. ಹಾಗಾಗಿ ಈ ರಾತ್ರಿಯ ಜಡತ್ವವನ್ನು ಕಳೆದು ದಿನವೂ ಸಹ ನಮಗೆ ನವಸ್ಫೂರ್ತಿಯನ್ನು, ನವೋದಯವನ್ನು, ನವಚೇತನವನ್ನು ಕೊಡುವಂತಹ ದೇವರು ಅಂದರೆ ಸೂರ್ಯ. ಅಂತಹ ಸೂರ್ಯ ಎಲ್ಲ ಜೀವಿಗಳ ಜೀವರಾಶಿಯ ಜೀವಕೋಟಿಯ ಒಂದು ಚೇತನ ಆಗಿದ್ದಾನೆ ಅಂತ. ಅವನಿಂದನೇ ನಾವೆಲ್ಲ ಏನು ಅಂದರೆ ಒಂದು ಜೀವವನ್ನು ಮತ್ತೆ ಪ ಪಡಿತೇವೆ, ದಿನವೂ ಬೆಳಗ್ಗೆ ಮತ್ತೆ ಜೀವವನ್ನು ಪಡಿತೇವೆ ಅಂತ. ಹಾಗಾಗಿ ಈ ಎಲ್ಲ ಜೀವಕ್ಕೆ ಜೀವವನ್ನು ಕೊಡುವಂತಹ ದೇವರು, ಅಂತಹ ದೇವರು ನಮಗೆ ಕರುಣೆಯಿಂದ ದಿನವೂ ಆಹಾರವನ್ನು, ಆರೋಗ್ಯವನ್ನು, ಉಸಿರನ್ನು ಎಲ್ಲವನ್ನ ಕೊಡ್ತಾನೆ. ಏನು ಕೇಳದೇನೆ ಕೊಡ್ತಾನೆ, ಯಾವ ಭೇದ ಭಾವವಿಲ್ಲದೆ ಕೊಡ್ತಾನೆ ಎಲ್ಲವನ್ನ. ಹಾಗೆ ಈ ಸುಂದರ ಸೃಷ್ಟಿಯನ್ನು ಪ್ರಕಾಶಗೊಳಿಸ್ತಾನೆ. ಅಂತಹ ಸೂರ್ಯದೇವನಿಗೆ ಇವತ್ತು ನಾವು ಕೃತಜ್ಞತೆಯನ್ನು ಅರ್ಪಿಸೋ ದಿನ ವಿಶೇಷವಾಗಿ. ಹಾಗಾಗಿ ಎಲ್ಲರೂ ಈ ಒಂದು ರಥಸಪ್ತಮಿಯನ್ನು ಆಚರಿಸ್ತಾರೆ.
ಇದು ಸೂರ್ಯನ ಹಿರಿಮೆಯನ್ನು ತೋರಿಸುತ್ತೆ. ಸೂರ್ಯ ನಮಗೆ ಕಣ್ಣಿಗೆ ಕಾಣೋ ದೇವರು, ಅವನಿಗೆ ನಾವು ಎಷ್ಟು ಕೃತಜ್ಞತೆ ಅರ್ಪಿಸಿದ್ರೂ ಕಡಿಮೆನೆ. ಹಾಗಾಗಿ ಅವನು ಸೃಷ್ಟಿಯ ಕಾರಕ ಕೂಡ. ಆದಿದೇವ ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ ಅಂತಿದೆ ಸೂರ್ಯಾಷ್ಟಕದಲ್ಲಿ. ಹಾಗಾಗಿ ಅವನು ಆದಿದೇವ. ಹಾಗಾಗಿ ಸೂರ್ಯ ನಿರಂತರ ಅವನು ಕರ್ಮರತ, ಅವನು ಯಾವಾಗಲೂ ಕೆಲಸವನ್ನು ಮಾಡ್ತಾ ಇರುವವನು. ಹಾಗಾಗಿ ಭುವನದ ಭಾಸ್ಕರ ಆತ, ನಾರಾಯಣನೇ ಆತ. ಕೃಷ್ಣ ಪರಮಾತ್ಮ ವಿಭೂತಿ ಯೋಗದಲ್ಲಿ ಹೇಳಿದ್ದಾನೆ, ನಾನೇ ಸೂರ್ಯನಲ್ಲಿ ನಿಂತು ಎಲ್ಲ ಕೆಲಸವನ್ನು ಮಾಡೋದು ಅಂತ. ಹಾಗಾಗಿ ಸೂರ್ಯನನ್ನು ನಾವು ಆದಿತ್ಯಾನಾಮಹಂ ವಿಷ್ಣು ಜ್ಯೋತಿಷಾಂ ರವಿರಂಶುಮಾನ್ ಮರೀಚಿರ್ಮರುತಾಮಸ್ಮಿ ನಕ್ಷತ್ರಾಣಾಮಹಂ ಶಶಿ ಅಂತ ಹತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತೊಂದನೇ ಶ್ಲೋಕದಲ್ಲಿ ಹೇಳ್ತಾನೆ, ನಾನೇ ಅದಿತಿಯ ಹನ್ನೆರಡು ಪುತ್ರರಲ್ಲಿ ವಿಷ್ಣು ನಾನು, ಜ್ಯೋತಿಗಳಲ್ಲಿ ಕಿರಣಗಳುಳ್ಳ ಸೂರ್ಯನು ನಾನು ಅಂತ ಹೇಳಿದ್ದಾನೆ. ಹಾಗಾಗಿ ಪರಮಾತ್ಮ ಸೂರ್ಯನಲ್ಲಿ ನಿಂತು ಆ ಸೂರ್ಯನ ತೇಜಸ್ಸನ್ನು ಓಜಸ್ಸನ್ನು ಹೆಚ್ಚಿಸ್ತಾನೆ. ಹಾಗಾಗಿ ಅಷ್ಟು ಶ್ರೇಷ್ಠ ಸೂರ್ಯ, ಪೃಥ್ವಿಗಂತೂ ಅಷ್ಟು ಶ್ರೇಷ್ಠ, ನಮಗೆಲ್ಲ ಅಷ್ಟು ಚೇತನವನ್ನು ತುಂಬುವಂಥವನು. ಪುರಾಣ ಕಾಲದಿಂದನೂ ಸೂರ್ಯನನ್ನು ಉಪಾಸನೆ ಮಾಡ್ತಾ ಬಂದಿದ್ದಾರೆ. ಅದಕ್ಕಾಗಿ ಉಲ್ಲೇ ಅದು ತುಂಬ ಉಲ್ಲೇಖಗಳು ಇವೆ. ಅತ್ರಿ ಮುನಿಗಳು ಪತ್ನಿ ಸೂರ್ಯೋಪಾಸನೆಯನ್ನು ಮಾಡಿದ್ಲು. ಮತ್ತು ಚಕ್ರವರ್ತಿ ಯಾರು ಅಶ್ವಪತಿಯ ಅಶ್ವಪತಿಯೂ ಸಹ ಸೂರ್ಯೋಪಾಸನೆಯನ್ನು ಮಾಡಿ ಸಾವಿತ್ರಿ ಅನ್ನುವ ಸತ್ಯವಾಹನ ಸಾವಿತ್ರಿ ಅಂತ ಕಥೆ ಬರುತ್ತಲ್ಲ, ಆ ಸಾವಿತ್ರಿ ಅನ್ನುವ ಮಗಳನ್ನು ಪಡೆದ. ಹಾಗೆ ಸಾವಿತ್ರಿ ದೇವಿಯೂ ಸಹ ಏನು ಮಾಡಿದ್ಲು ಅಂದರೆ ಯಮನನ್ನು ಮೆಚ್ಚಿಸಿ ಆ ಸತ್ಯವಾನನಿಗೆ ಅವನಿಂದ ಆಯುಷ್ಯವನ್ನು ಪಡೆದ್ಲು. ಅಂತಹ ಅಗ್ನಿಪುರಾಣದ ಪ್ರಕಾರ ವಿಷ್ಣು ಮೊದಲು ಸೂರ್ಯನ ಹುಟ್ಟು ಹೇಗಾಯಿತು ಅಂದರೆ ವಿಷ್ಣುವಿನ ನಾಭಿಕಮಲದಿಂದ ಬ್ರಹ್ಮ ಹುಟ್ಟಿದ, ಇದು ಗೊತ್ತಿದೆ ನಿಮಗೆ. ಹಾಗೆ ಬ್ರಹ್ಮನಿಂದ ಮರೀಚಿ, ಮರೀಚಿ ಮಹರ್ಷಿಯ ಮಗನಾದ ಕಶ್ಯಪನಿಂದ ಕಶ್ಯಪ ಅದಿತಿಯ ಪುತ್ರನೇ ಸೂರ್ಯ ಅಂತ. ಹಾಗಾಗಿ ಸೂರ್ಯನನ್ನು ನಾವು ಈ ಜಗತ್ತಿಗೆ ಕಾರಣ ಕರ್ತೃ ಅಂತ ಆರಾಧಿಸ್ತೇವೆ. ನೋಡಿ, ವಾಲ್ಮೀಕಿ ರಾಮಾಯಣದ ಪ್ರಕಾರ ರಾಮ ಶ್ರೀರಾಮಚಂದ್ರನೂ ಸಹ ರಾವಣನ ಮೇಲೆ ವಿಜಯವನ್ನು ಸಾಧಿಸಬೇಕು ಅಂತಾದಾಗ ಅಗಸ್ತ್ಯ ಮುನಿಗಳು ಅವನಿಗೆ ಸೂರ್ಯೋಪಾಸನೆಯನ್ನು ಅಲ್ಲಿ ಅವರಿಗೆ ಉಪದೇಶ ಮಾಡ್ತಾರೆ. ಆ ಸೂರ್ಯೋಪಾಸನೆ ನಾವು ಆದಿತ್ಯ ಹೃದಯ ಸ್ತೋತ್ರ ಅಂತ ಹೇಳಿ ಹೇಳ್ತೇವೆ ಅದನ್ನು. ಹಾಗೆ ರಾವಣನಿಂದ ರಾವಣನನ್ನು ಸಂಹರಿಸಿ ವಿಜಯವನ್ನು ಸಹ ಪಡಿತಾನೆ ಶ್ರೀರಾಮಚಂದ್ರ.
ಅಂತಹ ನಮ್ಮಲ್ಲಿರುವ ರಾವಣ ಅಂದರೆ ಯಾರು? ನಮ್ಮಲ್ಲಿರುವ ಕಾಮ, ಕ್ರೋಧ, ಲೋಭ ಎಲ್ಲ ಮದ ಮಾತ್ಸರ್ಯಗಳಾದಿ ಎಲ್ಲ ದುಷ್ಟ ಗುಣಗಳನ್ನು ಅವೇ ರಾವಣ, ಅವೇ ರಾಕ್ಷಸರು, ನಮ್ಮಲ್ಲಿರುವ ರಾಕ್ಷಸರು ಅಂದರೆ ಅಂತಹ ಗುಣಗಳನ್ನು ಸಂಹಾರ ಮಾಡುವ ಮಾಡ್ತಾನೆ ಅಂತ ಯಾರೋ ಆ ಸೂರ್ಯ. ಮತ್ತು ರಾಮನ ಸ್ಮರಣೆ, ರಾಮ ಹೇಳಿದ ಈ ಆದಿತ್ಯ ಹೃದಯದ ಸ್ಮರಣೆ ಸಹ ಆ ಒಂದು ಕೆಲಸವನ್ನು ಮಾಡಿ ನಮ್ಮನ್ನು ಸತ್ಪ್ರಜೆ, ಸಜ್ಜನರನ್ನಾಗಿ ನಮ್ಮನ್ನು ಮಾಡುತ್ತೆ ಆ ಚಿಂತನೆಯಿಂದ ಅಂತ. ಮಗ ಮತ್ತು ಹನುಮಂತನ ಕಥೆಯೂ ಗೊತ್ತಿದೆ ನಿಮಗೆ. ಹನುಮಂತನು ಸಹ ಸೂರ್ಯನಿಂದ ವ್ಯಾಕರಣಶಾಸ್ತ್ರವನ್ನು ಅಭ್ಯಾಸ ಮಾಡ್ತಾನೆ. ಮತ್ತು ಕುಂತಿ ಸೂರ್ಯನ ಉಪಾಸನೆಯನ್ನು ಮಾಡಿ ಕರ್ಣನನ್ನು ಕರ್ಣನನ್ನು ಪಡಿತಾಳೆ ಆಕೆ. ಹಾಗೆ ವನವಾಸದ ಸಂದರ್ಭದಲ್ಲಿ ಸೂರ್ಯೋಪಾಸನೆ ದ್ರೌಪದಿಗೆ ಕೃಷ್ಣ ಹೇಳಿಕೊಡ್ತಾನೆ. ಹಾಗೆ ಸೂರ್ಯೋಪಾಸನೆಯಿಂದ ಅಲ್ಲಿ ದ್ರೌಪದಿಗೆ ಅಕ್ಷಯ ಪಾತ್ರೆ ಲಭಿಸುತ್ತೆ. ಹಾಗೆ ಅವರು ಒಂದು ವನವಾಸದಲ್ಲಿ ಆಹಾರಕ್ಕೆ ಅವರಿಗೆ ತೊಂದರೆಯಾಗದೆ ಆ ಅಕ್ಷಯ ಪಾತ್ರೆಯಿಂದ ಅವರು ಆಹಾರವನ್ನು ಪಡಿತಾರೆ ಅಂತ. ಮತ್ತು ಭಗವಂತ ಕೃಷ್ಣನೂ ಸಹ ಸೂರ್ಯನನ್ನು ದಿನವೂ ಉಪಾಸನೆ ಮಾಡ್ತಾ ಇದ್ದ, ಸಂಧ್ಯಾ ವಂದನೆಯನ್ನು ಮಾಡ್ತಾ ಇದ್ದ ಅಂತ ಹೇಳ್ತಾರೆ. ಹಾಗೆ ಕೃಷ್ಣ ಮತ್ತು ಜಾಂಬುವಂತಿ ಜಾಂಬವತಿ ಮಗ ಮಗನಾದ ಸಾಂಬನಿಗೆ ಏನಾಗುತ್ತೆ ಅಂದರೆ ಕುಷ್ಠರೋಗ ಬರುತ್ತೆ. ಆಗಲೂ ಸಹ ಸೂರ್ಯನನ್ನು ಆರಾಧನೆ ಮಾಡಿ ಕುಷ್ಠರೋಗ ಅಲ್ಲಿ ದೂರ ಆಗುತ್ತೆ, ಕುಷ್ಠರೋಗದಿಂದ ಅವರು ಪಾರಾಗ್ತಾರೆ ಅಂತ. ಅಂದರೆ ಆರೋಗ್ಯವನ್ನು ಕೊಡ್ತಾನೆ ಭಗವಂತ. ಹಾಗೆ ಸತ್ರಾಜಿತನ ಕತೆ ಗೊತ್ತಿದೆ ನಿಮಗೆ. ಸೂರ್ಯೋಪಾಸನೆಯಿಂದ ಅವನೇನು ಮಾಡ್ದ, ಏನು ಎಲ್ಲವನ್ನ ಕೊಡುವಂತಹ ಆ ಸ್ಯಮಂತಕ ಮಣಿ, ಹೇರಳವಾಗಿ ಚಿನ್ನ ನೀಡೋದು, ವಿಶೇಷವಾಗಿ ಸ್ಯಮಂತಕ ಮಣಿಯನ್ನು ಅವನು ಪಡೆದುಕೊಳ್ತಾನೆ ಸೂರ್ಯನಿಂದ. ಹಾಗೆ ಅಲ್ಲಿ ಮಯೂರ ಭಟ್ಟ ಅಂತ ಸೂರ್ಯ ಶತಕಂ ಅಂತ ಬರೀತಾನೆ. ಅವನು ಸಹ ಕುಷ್ಠರೋಗದಿಂದ ಆ ಒಂದು ಸ್ತೋತ್ರ ಬರೆದಿದ್ದರಿಂದ ಕುಷ್ಠರೋಗದಿಂದ ನಿವಾರಣೆಯನ್ನು ಪಡಿತಾನೆ. ಎಷ್ಟು ಅಂತಹ ಘೋರ ವ್ಯಾಧಿಯಾದ ಕುಷ್ಠರೋಗವನ್ನೇ ನಿವಾರಣೆ ಮಾಡುವಂತಹ ಆ ಸೂರ್ಯದೇವರು ಎಲ್ಲ ನಮ್ಮ ಒಂದು ಪಾಪಗಳನ್ನು ಮತ್ತು ಕಷ್ಟಗಳನ್ನು ಸಹ ನಿವಾರಣೆಯನ್ನು ಮಾಡ್ತಾರೆ. ನಿತ್ಯವೂ ಮಾಡಬೇಕು, ಆದರೆ ನಿತ್ಯವೂ ಆ ಸೂರ್ಯನನ್ನು ಪ್ರಾರ್ಥಿಸಬೇಕು ಅಂತ. ಹಾಗೆ ಪುರಾಣಗಳ ಪ್ರಕಾರ ಒಮ್ಮೆ ಸೂರ್ಯನ ಪತ್ನಿ ಸಂಜ್ಞಾದೇವಿ ಏನು ಮಾಡ್ತಾಳೆ, ಸೂರ್ಯನ ತಾಪ ಬಿಸಿಯನ್ನು ಸಹಿಸಲು ಸಾಧ್ಯವಾಗದೆ ಏನು ಮಾಡ್ತಾಳೆ ಅವಳು, ಅಲ್ಲಿ ಉತ್ತರ ದಿಕ್ಕಿನತ್ತ ಚಲಿಸ್ತಾಳಂತೆ. ಹಾಗೆ ಸೂರ್ಯನೂ ಸಹ ಆ ದಿಕ್ಕಿನತ್ತ ಚಲಿಸಿದ ಅಂತ. ಆ ಉತ್ತರದಿಂದ ದಕ್ಷಿಣಕ್ಕೆ ಹೀಗೆ ಸೂರ್ಯನಿಗೆ ಈ ಚಲನೆ ಏನಾಯಿತು, ನಂತರದ ದಿನಗಳಲ್ಲಿ ಅದು ಸಹಜ ಆಗೋಯಿತು. ಆಗ ಅದಕ್ಕಾಗಿ ಅಲ್ಲಿ ಉತ್ತರಾಯಣ ದಕ್ಷಿಣಾಯಣ ಅಂಥೇಳಿ ಪ್ರಸಿದ್ಧಿಯನ್ನು ಪಡೀತು ಅದು ಅಂತ. ಹಾಗೆ ಆಕೆಯಿಂದ ಅವನು ಅಶ್ವಿನಿ ಕುಮಾರರನ್ನು ಪಡಿತಾನೆ. ಆ ದೇವತೆಗಳು ಅಲ್ಲಿ ದೇವತೆಗಳ ಚಿಕಿತ್ಸಕರಾಗಿ ಅವರು ಕೆಲಸ ಮಾಡ್ತಾರೆ, ಪ್ರಸಿದ್ಧಿಯನ್ನು ಹೊಂದುತ್ತಾರೆ ಅಂತ.
ಈ ಸೂರ್ಯನ ಮಹಿಮೆ ಅಷ್ಟೊಂದು ಅಗಾಧವಾಗಿದೆ. ಹಾಗಾಗಿ ಅವನು ಪ್ರತ್ಯಕ್ಷ ಕಾಣುವ ದೇವರು. ಮತ್ತು ಸೂರ್ಯ ಮಾಘ ಶುಕ್ಲ ಸಪ್ತಮಿ ಇವತ್ತು ಅಲ್ವಾ, ರಥಸಪ್ತಮಿ ಅಂತ ಪ್ರಸಿದ್ಧಿಯನ್ನು ಪಡೆದಿದೆ. ಇಂತಹ ರಥಸಪ್ತಮಿಯ ದಿನ ನಾವು ಸೂರ್ಯನನ್ನು ಉಪಾಸನೆ ಮಾಡಬೇಕು. ಬೇಗ ಸ್ನಾನ, ಸೂರ್ಯನ ಸ್ನಾನ ಇದು ಮಾಘ ಮಾಸದಲ್ಲಿ ಬರೋದ್ರಿಂದ ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನ ಮಾಡಿದಾಗ ಅದು ಮಾಘ ಸ್ನಾನ ಅಂತ ಪ್ರಸಿದ್ಧಿಯನ್ನು ಪಡೆದಿದೆ ಪಡೆದಿದೆ. ಮತ್ತು ಈ ಸಮುದ್ರ ಸ್ನಾನ ಇರಲಿ, ಗಂಗಾ ಸ್ನಾನ ಇರಲಿ, ಎಲ್ಲದೂ ಸಹ ವಿಶೇಷ ಫಲವನ್ನು ನೀಡುವಂಥದ್ದು. ಹಾಗಾಗಿ ಈ ಸಪ್ತಮಿ ಸ್ನಾನಕ್ಕೆ ಇನ್ನೂ ಹೆಚ್ಚು ವಿಶೇಷ ಫಲ ಇದೆ ಅಂತ. ಹಾಗೆ ತುಳಸಿ ಮುಂದೆ ದೀಪ ಹಚ್ಚೋದು, ಅರ್ಘ್ಯವನ್ನು ಕೊಡೋದು, ಇವೆಲ್ಲ ಎಲ್ಲವೂ ಸಹ ಇದೆ. ಹಾಗಾಗಿ ಇಲ್ಲಿ ನೂರೆಂಟು ಸೂರ್ಯನ ನಾಮಗಳನ್ನು ಸಹ ನಾವು ಜಪಿಸಿ ಸೂರ್ಯನಿಗೆ ಪ್ರಾರ್ಥನೆಯನ್ನು ಮಾಡ್ಬೋದು. ಹಾಗೆ ಯಾವಾಗ ಯಾವುದು ದಿನವೂ ಮಾಡಲಾಗುತ್ತದೋ ಅದಕ್ಕೆ ವಿಶೇಷವಾದ ಫಲ ನಮಗೆ ದೊರಕುತ್ತೆ. ಕೇಳದೇನೆ ಪರಮಾತ್ಮ ಎಲ್ಲವನ್ನು ನಮಗೆ ನೀಡ್ತಾನೆ. ಹಾಗಾಗಿ ಆಯುಷ್ಯ, ಆರೋಗ್ಯ, ಧನ, ಸಂಪತ್ತು ಎಲ್ಲವನ್ನು ನಾವು ಪಡಿಬೇಕು ಅಂದರೆ ನಮ್ಮ ನಾವು ಕೃತಜ್ಞತೆಯನ್ನು ಅರ್ಪಿಸಬೇಕು. ಭಗವಂತ ಕೊಟ್ಟಿದ್ದಕ್ಕೆ ಕೃತಜ್ಞತೆಯನ್ನು ಅರ್ಪಿಸಿದಾಗ ಆತನಿಗೆ ಇನ್ನೂ ಸಂತೋಷವಾಗಿ ನಿಮಗೆ ಇನ್ನೂ ಹೆಚ್ಚಿನದನ್ನು ಆತ ಕೊಡ್ತಾನೆ. ಹಾಗಾಗಿ ಕೃತಜ್ಞತಾರೂಪವಾಗಿ ಕಣ್ಣಿಗೆ ಕಾಣುವ ದೇವರಾದ ಸೂರ್ಯನಿಗೆ ನಾವು ದಿನವೂ ಪೂಜೆಯನ್ನು ಸಲ್ಲಿಸುವ, ಅರ್ಘ್ಯವನ್ನು ಸಲ್ಲಿಸುವ ಒಂದು ಪರಿಪಾಠವನ್ನು, ಸನಾತನ ಧರ್ಮವನ್ನು ಮುಂದುವರಿಸಿಕೊಂಡು ಹೋಗೋಣ ಅಂತ ಹೇಳ್ತಾ ಸೂರ್ಯನ ಒಂದು ನಾಮವನ್ನು ಸ್ಮರಿಸ್ತಾ ಇಲ್ಲಿ ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮೋ ನಮಃ. ಆದಿತ್ಯಸ್ಯ ನಮಸ್ಕಾರಂ ಯೇ ಕುರ್ವಂತಿ ದಿನೇ ದಿನೇ ಜನ್ಮಾಂತರಸಹಸ್ರೇಷು ದಾರಿದ್ರ್ಯಂ ನೋಪಜಾಯತೆ. ಈ ಸೂರ್ಯನ ಒಂದು ನಾಮವನ್ನು ಹೇಳಿ ಸೂರ್ಯ ನಮಸ್ಕಾರವನ್ನು ಸಹ ಮಾಡ್ತಾರೆ. ಸೂರ್ಯ ಆ ಸೂರ್ಯನನ್ನು ನಾವು ದಿನವೂ ಪೂಜೆ ಮಾಡಬೇಕು. ಹಾಗೆ ಎಲ್ಲ ದೋಷಗಳನ್ನು ಪರಿಹಾರ ಮಾಡಿಕೊಂಡು ನಾವು ಜೀವನದಲ್ಲಿ ಆತ್ಮೋದ್ಧಾರವನ್ನು ಹುಡಿ ಹೊಂದಲಿಕ್ಕೂ ಸಹ ನಾವು ಸೂರ್ಯನ ಆರಾಧನೆ ವಿಶೇಷವಾಗಿ ನಮ್ಮ ದೇಹಕ್ಕೆ ತೇಜಸ್ಸು, ಆರೋಗ್ಯಕ್ಕೆ ತೇಜಸ್ಸು, ಆಯುಷ್ಯಕ್ಕೆ ತೇಜಸ್ಸು ಎಲ್ಲವನ್ನು ಕೊಡುವಂತಹ ಸೂರ್ಯನನ್ನು ಸ್ಮರಣೆ ಮಾಡೋಣ, ನಮಿಸೋಣ, ವಂದಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಇನ್ನೊಂದು ಏನಂದರೆ, ಎಲ್ಲೆಲ್ಲಿ ದೇವಸ್ಥಾನದಲ್ಲಿ ರಥ ಎಳೆಯುವ ಒಂದು ಸಂಪ್ರದಾಯ ಇದೆ, ಅಲ್ಲಿ ರಥವನ್ನು ಹೊರಗೆ ಹಾಕ್ತಾರೆ ಇವತ್ತು. ದೊಡ್ಡ ದೊಡ್ಡ ರಥ ಇದ್ದರೆ ಅದನ್ನೆಲ್ಲ ಹೊರಗೆ ತೆಗೆದು ಅದರ ಪೂಜೆಯನ್ನು ಮಾಡಿ ಇವತ್ತು ರಥವನ್ನು ಸಹ ಎಳಿತಾರೆ. ಗೋಕರ್ಣದಲ್ಲಿ ವಿಶೇಷವಾಗಿ ರಥವನ್ನು ಹೊರಗೆ ಹಾಕ್ತಾರೆ. ಶಿವರಾತ್ರಿಗೆ ಶಿವ ಶಿವರಾತ್ರಿಯಲ್ಲಿ ಎಳೆಯುವಂತಹ ರಥವನ್ನು ಸಹ ಹೊರಗೆ ಹಾಕ್ತಾರೆ. ಶಿವರಾತ್ರಿ ಮುಗಿದು ಅಮಾವಾಸ್ಯೆ ಪಾಡ್ಯಕ್ಕೆ ಎಳೆಯುವ ರಥ, ದೊಡ್ಡ ರಥ ಇದೆ, ಅದನ್ನು ಸಹ ಹೊರಗೆ ತೆಗೆದು ಅದರ ಅಲಂಕಾರವನ್ನು ಶುರು ಮಾಡ್ತಾರೆ ಇವತ್ತಿನಿಂದ. ಹಾಗಾಗಿ ಅದಕ್ಕೆ ರಥ, ಭಗವಂತ ಸೂರ್ಯನೇ ರಥದಲ್ಲಿ ಕೂತು ಬಂದ ಅಂತ. ಮತ್ತು ಏಳು ಕುದುರೆಗಳ ಮೂಲಕ ಕಿರಣಗಳೇ ಕುದುರೆಗಳು, ಹಾಗೆ ಆ ರಥ ಭಗವಂತನ ರಥ ನೋಡಿ, ಭಗವಂತನನ್ನು ಕೂರಿಸ್ಕೊಂಡು ಎಳೆಯುವಂತಹ ರಥ, ಅದನ್ನು ಸಹ ದೇವಸ್ಥಾನಗಳಲ್ಲಿ ಹೊರಗೆ ಹಾಕಿ ಅದನ್ನು ಪೂಜೆ ಮಾಡ್ತಾರೆ. ಅದು ಮರದಿಂದ ಮಾಡಿರೋದ್ರಿಂದ ಅದನ್ನು ಒಳಗಿಟ್ಟಿರ್ತಾರೆ. ಮಳೆಗಾಲ ಹಾಗೆ ಬಿಸಿಲಿಗೆಲ್ಲ ಅದು ಹಾಳಾಗಿಬಿಡುತ್ತೆ ಅಂತ ಒಳಗಿಟ್ಟಿರ್ತಾರೆ. ಅದನ್ನು ತೆಗೆದು ಅದನ್ನು ಮತ್ತೆ ವಿಶೇಷವಾಗಿ ಅಲಂಕಾರವನ್ನು ಶುರು ಮಾಡ್ತಾರೆ ಇವತ್ತಿಂದ. ಮತ್ತು ಇವತ್ತು ವಿಶೇಷವಾಗಿ ಎಳೀತಾರೆ ಕೂಡ. ಎಲ್ಲರಿಗೂ ಧನ್ಯವಾದಗಳು.